ಸನ್ಯಾಸಿ, ಲೌಕಿಕ ಜೀವನ ಐಭೋಗವನ್ನೇ ತೊರೆದ ಯುವಕ. ಏಕಮಾತ್ರ ಪುತ್ರನ ನಿರ್ಧಾರಕ್ಕೆ ಪೋಷಕರು ಸಂತಸ. ಕಾಮರ್ಸ್ ಟಾಪರ್ ಜೈನ ಮುನಿಯಾಗಿದ್ದಾದ್ರೂ ಏಕೆ? ಟಾಪರ್ ಟು ಸನ್ಯಾಸಿ.
ಸೋರಿಯಾಸಿಸ್ನಿಂದ ನೀವು ಬಳಲುತ್ತಿದ್ದೀರಾ? ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿದ್ದೀರಾ? ಬಂಜೆತನದ ಬವಣೆ ನಿಮಗೆ ಕಾಡುತ್ತಿದೆಯಾ? ಬೆನ್ನು ನೋವು ಶಮನ ಮಾಡಿಕೊಳ್ಳುವುದು ಹೇಗೆ? ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ 1:30ಕ್ಕೆ.
ಬಡ ಗಂಡನ ಕಂಡ ತಕ್ಷಣ ಹೆಂಡತಿ ಸಿಡಿದೇಳುತ್ತಿದ್ದಳು. ಹೆರಿಗೆಗೆಂದು ಬಂದವಳು ಮತ್ತೆ ತುಳಿಯಲಿಲ್ಲ ಪತಿ ಮನೆ ಹೊಸ್ತಿಲು. ಮನೆಯಲ್ಲಿದ್ದ ಈಕೆಗೆ ಸೇಲ್ಸ್ ಮ್ಯಾನ್ ಜೊತೆ ಶುರುವಾಗಿತ್ತು ಲವ್. ಬರ್ತಡೆಯಂದೇ ಕೊಲಿಯಾದ ನೀಚ ಪ್ರೀತಿಗೆ ಅಡ್ಡಿಯಾಗಿದ್ದ ಮಗು. ಅಮ್ಮಮ್ಮ.
ಉತ್ತರಾಖಂಡ್ನ ಬದ್ರಿನಾಥ್ ಬಳಿ ಹೆಲಿಕಾಪ್ಟರ್ ಪತನ, ಎಂಜಿನಿಯರ್ ದುರ್ಮರಣ, ಪೈಲಟ್ಗೆ ಗಂಭೀರ ಗಾಯ, ಪ್ರಯಾಣಿಸುತ್ತಿದ್ದವರೆಲ್ಲರೂ ಪಾರು. ಗಡಿಯಲ್ಲಿ ಮತ್ತೆ ಉಗ್ರರ ಉಪಟಳ, ಐಟಿಬಿಪಿ ನೆಲೆ ಮೇಲೆ ಗುಂಡಿನ ದಾಳಿ, ಭಾರತೀಯ ಸೇನೆಯಿಂದಲೂ ಪ್ರತಿದಾಳಿ, ಶಸ್ತ್ರಾಸ್ತ್ರಗಳು ವಶಕ್ಕೆ. ಕಾಶ್ಮೀರದ ಗಡಿಯಲ್ಲಿ ಚೀನಾದ ಗ್ರೆನೇಡ್ ಪತ್ತೆ, ಭದ್ರತಾ ಪಡೆಯ ಕಾರ್ಯಾಚರಣೆಯಲ್ಲಿ ದೊರೆತ ಭಾರೀ ಸ್ಫೋಟಕ, ಉಗ್ರರಿಗೆ ಇದೆಯಾ ಚೈನೀಸ್ ಸಂಪರ್ಕ? ಹುಂಡಿ ಕದಿಯಲು ಯತ್ನಿಸಿ ಸಿಕ್ಕಿಬಿದ್ದ ಕಳ್ಳರಿಗೆ ಹಿಗ್ಗಾಮುಗ್ಗಾ ಥಳಿತ. ಬೆಳಗಾವಿ ಜಿಲ್ಲೆ ರಾಮದುರ್ಗದ ಕಳಹಾಳ ಗ್ರಾಮದಲ್ಲಿ ಘಟನೆ, ಸುರೇಬಾನ ಠಾಣೆಯಲ್ಲಿ ಪ್ರಕರಣ.
ಬೆಂಗಳೂರಿನಲ್ಲಿ ಪೊಲೀಸ್ ಫೈರಿಂಗ್, ರೌಡಿ ನಕುಲ್ ಕಾಲಿಗೆ ಹೊಕ್ಕ ಗುಂಡು, ವಿದ್ಯಾರಣ್ಯಪುರ ಇನ್ಸ್ಪೆಕ್ಟರ್ ಪುನೀತ್ರಿಂದ ಶೂಟೌಟ್. ಆತ ದೇಶಕ್ಕಾಗಿ ಹಂಗಿಲ್ಲದೆ ತೊರೆದ ಪ್ರಾಣ, ಪ್ರತಿಮೆ ಸ್ಥಾಪಿಸಿ ಭೂಮಿ ಕೊಟ್ಟ ನಂತರ ಸನ್ಮಾನ. ಕೇರಳದಲ್ಲೂ ನಿರ್ಮಾಣವಾಗ್ತಾ ಇದೆ ಬೃಹತ್ ಉದ್ಯಾನ. ಹುತಾತ್ಮನ ಹೆಸರಲ್ಲಿ ರಾಜ್ಯದಲ್ಲಿ ನಡೆದಿದೆ ರಾಜಕಾರಣ. ಇಲ್ಲೇ ಹುಟ್ಟಿ ಬೆಳೆದ ಯೋಧನಿಗೆ ಇದೆಂತ ಅಪಮಾನ. ಇದೇ ಹೊತ್ತಿನ ವಿಶೇಷ ಕ್ಷಮಿಸು ನಿರಂಜನ, ಬೆಳಗಲಿ ದೇಶ ಪ್ರೇಮದ ನೀಲಾಂಜನ. ಆತ ದೇಶಕ್ಕಾಗಿ ಪ್ರಾಣವನ್ನೇ ಬಿಟ್ಟಂತಹ ವೀರ ಯೋಧ. ನಮ್ಮ ದೇಶ ನಮ್ಮ ನಾಡು ಅಂತ ಹಗಲು ರಾತ್ರಿ ಕೆಲಸ ಮಾಡಿ ಭಯೋತ್ಪಾದಕರ ಸಂಚಿಗೆ ವೀರ ಸ್ವರ್ಗ ಸೇರಿದ ಯೋಧ. ಇಂದು ಈ ಯೋಧನ ಹೆಸರನ್ನ ಒಂದು ರಸ್ತೆಗೆ ಇಡೋದಕ್ಕೆ ಬಿಬಿಎಂಪಿ ಹಾಗೂ ಸರ್ಕಾರ ಎಷ್ಟು ಕೀಳು ಮಟ್ಟದ ರಾಜಕೀಯ ಮಾಡ್ತಿದೆ ಗೊತ್ತಾ? ಆ ರಸ್ತೆ ರಾಜಕೀಯ ಹೇಗಿದೆ ಅಂತ ನೀವೇ ನೋಡಿ ಕಣ್ತುಂಬಿಕೊಳ್ಳಿ. ವೀರ ಯೋಧ ಕರ್ನಲ್ ನಿರಂಜನ್ಗೆ ಅಪಮಾನ. ರಸ್ತೆ ನಾಮಕರಣಕ್ಕೆ ಲೋಕಲ್ ರಾಜಕೀಯದ ಚೀಪ್ ಗಿಮಿಕ್. ಸಮರ ಸೇನಾನಿ ಹೆಸರಿಡಲು 108 ವಿಘ್ನ. ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರ ಯೋಧನನ್ನ ನಮ್ಮ ರಾಜಕಾರಣಿಗಳು ಹೇಗೆಲ್ಲ ಬಳಸಿಕೊಳ್ತಾರೆ ಅನ್ನೋದನ್ನ ನೀವೇ ನೋಡಿ. ಎಸ್, ಈ ಮಾತಿಗೆ ಇಂಬು ನೀಡುವಂತೆ ಪಠಾಣ್ಕೋಟ್ ವಾಯುನೆಲೆಯಲ್ಲಿ ನಡೆದ ಬಾಂಬ್ ದಾಳಿಯಲ್ಲಿ ವೀರ ಮರಣ ಹೊಂದಿದ ಕರ್ನಲ್ ನಿರಂಜನ್ ರವರಿಗೆ ಸರ್ಕಾರ ಹಾಗೂ ಬಿಬಿಎಂಪಿ ಎಂತ ಗೌರವ ನೀಡ್ತಿದೆ ಅನ್ನೋದು ನಿಮಗೆ ಗೊತ್ತಿದ್ಯಾ? ಒಂದು ರಸ್ತೆಗೆ ಕರ್ನಲ್ ನಿರಂಜನ್ ಹೆಸರು ಇಡೋಕೆ ಆಗದೆ ಎಲ್ಲ ಸಲ್ಲದ ರಾಜಕೀಯ ನಡೀತಾ ಇದೆ.
ಡಿಫೆನ್ಸಲ್ಲಿ ಸೇರಬೇಕೆಂದು ತುಂಬ ಇಷ್ಟ ಇತ್ತು. ಯಾಕೆಂದರೆ ನನ್ನ ಇಬ್ಬರು ತಮ್ಮಂದಿರು ಇಂಡಿಯನ್ ಏರ್ಫೋರ್ಸಲ್ಲಿ ಕೆಲಸ ಮಾಡ್ತಾಯಿದ್ರು. ಸೊ ಊರಿಗೆ ಹೋಗುವಾಗ ಅವರು ನನ್ನ ತಮ್ಮಂದಿರದ ನಡವಳಿಕೆ, ಆ discipline, hair cut, dress code, ಸ್ನೇಹವಾಗಿ ಎಲ್ಲರ ಹತ್ರನೇ ಮಿಂಗಲ್ ಮಾಡೋದು, ಮಾತಾಡೋದು, ಇದೆಲ್ಲ ನೋಡಿಕೊಂಡು ಅವನು ನಾನು ಇದೇ ಥರ ಆಗಬೇಕು, ನಮ್ಮ ಚಿಕ್ಕಪ್ಪವರು ಇದೇ ಥರ ಆಗ್ತಾರಲ್ಲ, ಇಬ್ಬರು ಇದ್ದಾರಲ್ಲ, ಅದೇ ಥರ ನನಗೂ ಡಿಫೆನ್ಸಲ್ಲಿ ಸೇರಬೇಕು ಅಂತ ಒಂದೇ ಆಸೆ ಇತ್ತು.
ಇಡೀ ದೇಶಕ್ಕಾಗಿ ಹೋಗಿರೋದು. ಅದೇ ಥರ ಅದರಿಂದ ನಾವು ಏನು ಅಂದರೆ ಅವನು ಸ್ಯಾಕ್ರಿಫೈಸ್ ಮಾಡಿಕೊಂಡು ಅವನ ಲೈಫು ಇದು ಮಾಡ್ಕೊಂಡಿರೋದು. ಅದೇ ಥರ ನಮಗೆ ಅದಕ್ಕೆ ತುಂಬ ಹೆಮ್ಮೆ ಪಡ್ತಾ ಇದೆ ನಾವು. ಯಾಕೆಂದರೆ ಅವನು ದೇಶಕ್ಕಾಗಿ ಸ್ಯಾಕ್ರಿಫೈಸ್ ಮಾಡಿರೋದು, ಅದೇ ಥರ ಅವನು ದೇಶಕ್ಕೆ ದೇಶ ಸ್ನೇಹಿಯಾಗಿ ಹೋಗಿರೋದು. ಅದು ನಾವು ಯಾಕೆಂದರೆ ಈ ಥರ ಅವನಿಗಾಗತ್ತೆ ಅಂತ ನಮಗೆ ಯಾವುದು ಥರನೂ ಗೊತ್ತಿಲ್ಲ. ಯಾಕೆ ಈ ಥರ ಆಗುತ್ತೆ ಅಂತ ನಮಗೂ ಮನಸ್ಸಲ್ಲಿ ಕೂಡ ಇಲ್ಲ ಅಂದಿತ್ತು. ಯಾಕೆಂದರೆ ಇವಾಗಲೂ ಅವನು ನಮ್ಗೆ ಹೋಗಿರೋದು ಥರ ಇಲ್ಲ, ಎಲ್ಲವರ ಮನಸ್ಸಲ್ಲಿನೂ ಇದೆ ಅವನು, ದೇಶದಲ್ಲಿ ಎಲ್ಲವರ ಮನಸ್ಸಲ್ಲಿನೂ ಇದೆ. ಅದೇ ಥರ ನಾವು ಎಲ್ಲ ಡೆಲ್ಲಿ, ಪಂಜಾಬ್ ಎಲ್ಲ ಕಡೆನೂ ಹೋಗಿದ್ರೇನು ಅಲ್ಲೆಲ್ಲ ಫುಲ್ ನಿರಂಜನ್ ಅಂದರೆ ತುಂಬ ಒಳ್ಳೆಯ ಹೆಸರಿದೆ.
ಸಚಿವ ಕೃಷ್ಣ ಬೈರೇಗೌಡರಿಂದ ನಡೆಯುತ್ತಿದೆಯಾ ರಾಜಕೀಯ? ತನ್ನ ಬೆಂಬಲಿಗನ ಪರ ರಾಜಕೀಯ ನಡೆಸುತ್ತಿದ್ದಾರಾ ಸಚಿವರು? ನಿಮಗೆಲ್ಲ ನೆನಪಿರಬಹುದು, ನಮ್ಮ ಬೆಂಗಳೂರಿನ ಕರ್ನಲ್ ನಿರಂಜನ್ ಅಂದು ಉಗ್ರಗಾಮಿಗಳ ಬಾಂಬ್ ದಾಳಿಯಲ್ಲಿ ವೀರ ಮರಣ ಹೊಂದಿದ್ರು. ಮೂಲತಃ ಕೇರಳದವರಾದ್ರೂ ಹುಟ್ಟಿ ಬೆಳೆದಿದ್ದು ಇದೇ ಬೆಂಗಳೂರಿನಲ್ಲಿ. ಬಿಇಎಲ್ ಫ್ಯಾಕ್ಟರಿ ಬಳಿ ಇರೋ ದೊಡ್ಡ ಬೊಮ್ಮಸಂದ್ರದಲ್ಲಿ ನಿರಂಜನ್ ಕುಟುಂಬ ವಾಸ ಮಾಡ್ತಿದೆ. ಅಂದು ನಿರಂಜನ್ ಅವರ ಪಾರ್ಥಿವ ಶರೀರ ಬೆಂಗಳೂರಿಗೆ ಬಂದಾಗ ಸಚಿವ ಕೃಷ್ಣ ಬೈರೇಗೌಡ ಹಾಗೂ ಸಿಎಂ ದೊಡ್ಡಬೊಮ್ಮಸಂದ್ರದ ರಸ್ತೆಗೆ ನಿರಂಜನ್ ಹೆಸರು ಇಡುವುದಾಗಿ ಘೋಷಣೆ ಮಾಡಿದ್ರು. ಜೊತೆಗೆ ಈ ಬಗ್ಗೆ ಕಾರ್ಯಪ್ರವೃತ್ತರಾಗುವಂತೆ ಸೂಚನೆ ಕೂಡ ಕೊಟ್ಟಿದ್ರು. ಬಟ್ ಕೃಷ್ಣ ಬೈರೇಗೌಡ ಬೊಮ್ಮಸಂದ್ರ ರಸ್ತೆಗೆ ತಮ್ಮ ಬೆಂಬಲಿಗನ ತಂದೆಯ ಹೆಸರಿಡಲು ಸೂಚನೆ ನೀಡಿದ್ದಾರೆ ಎಂಬ ಮಾಹಿತಿ ಇದೆ. ಸ್ವಾತಂತ್ರ್ಯ ಹೋರಾಟಗಾರ ಎಂಬ ಕಥೆ ಕಟ್ಟಿ ಸಿದ್ದಪ್ಪ ಎಂಬುವರ ಹೆಸರಿಡಲು ಕೃಷ್ಣ ಬೈರೇಗೌಡ ಸಿದ್ಧರಾಗಿದ್ದು ವೋಟ್ ಬ್ಯಾಂಕ್ ರಾಜಕೀಯಕ್ಕೆ ಕೈ ಹಾಕಿದ್ದಾರೆ ಎಂಬ ಆರೋಪ ಸ್ಥಳೀಯರಿಂದ ಕೇಳಿಬಂದಿದೆ.
ಬಂದು is an NSG commando. Niranjan was trained by FBI America.
ನಿರಂಜನ್ ಇತ್ತೀಚೆಗೆ ನಡೆದಂಥ ಪಠಾನ್ಕೋಟ್ ವಾಯುನೆಲೆ ಮೇಲೆ ದಾಳಿಯಾದಾಗ ಹುತಾತ್ಮರಾಗ್ತಾರೆ. ನಿರಂಜನ್ ಹುತಾತ್ಮರಾಗಿ ಸರಿಸುಮಾರು ಈಗ 2 ವರ್ಷ ಆಗ್ತಿದೆ. ನಿರಂಜನ್ ಚಿಕ್ಕ ವಯಸ್ಸಿಂದಾನೂ he was into ದೇಶಭಕ್ತಿ. ಅಂದರೆ ಸಣ್ಣ ವಯಸ್ಸಲ್ಲೇ ಆರ್ಮಿಗೆ ಸೇರಿ ಅವ್ನ ಹೇರ್ ಕಟ್ ಆಗಲಿ ಇನ್ನೊಂದಾಗಲಿ ನಮ್ಮೆಲ್ಲರ ಜೊತೆ ಇರ್ಬೇಕಾದ್ರೆ ನಿರಂಜನ್ ಒಬ್ಬ ಪ್ರತ್ಯೇಕ ವ್ಯಕ್ತಿಯಾಗಿದ್ದ. ಸಣ್ಣ ವಯಸ್ಸಿಂದನೂ ದೇಶಭಕ್ತಿ ತುಂಬ ಅತಿಯಾಗಿತ್ತು. ಸೊ ಹಾಗಾಗಿ ಇದು ಭಾರತೀಯ ಸೇನೆಗೆ ನಿರಂಜನ್ ಸೇರ್ತಾರೆ. He was into MEG, ಆಮೇಲೆ he was like into NSG.
ಒತ್ತಡಕ್ಕೆ ಬಲಿಯಾದ್ರ ಮೇಯರ್ ಪದ್ಮಾವತಿ. ಪತ್ರದ ಮೂಲಕ ಸೂಚನೆ ನೀಡಿದ್ರ ಕೃಷಿ ಸಚಿವರು. ಮೊದಲಿಗೆ ದೊಡ್ಡಬೊಮ್ಮಸಂದ್ರದಿಂದ ನಂಜಪ್ಪ ಸರ್ಕಲ್ ಕಡೆ ಹೋಗುವ ರಸ್ತೆಗೆ ಕರ್ನಲ್ ನಿರಂಜನ್ ಹೆಸರು ಇಡೋದಾಗಿ ಮೇಯರ್ ಪದ್ಮಾವತಿ ಹೇಳಿಕೆ ನೀಡಿದ್ರು. ಬಟ್ ಈಗ ಲೋಕಲ್ ಎಂಎಲ್ಎ ಹಾಗೂ ಸಚಿವರ ಒತ್ತಡ ಹೆಚ್ಚಾಗಿದ್ರಿಂದ ಕರ್ನಲ್ ನಿರಂಜನ್ ಹೆಸರು ಬಿಟ್ಟು ಲೋಕಲ್ ಲೀಡರ್ ತಂದೆ ಹೆಸರಿಡಲು ಮೇಯರ್ ಪದ್ಮಾವತಿ ಕೂಡ ರೆಕಮೆಂಡ್ ಮಾಡಿದ್ದಾರೆ. ಇದು ಎಷ್ಟು ಸರಿ ಅನ್ನೋದನ್ನ ಜನರೇ ಹೇಳಬೇಕಿದೆ. ಅಷ್ಟಕ್ಕೂ ಸಿದ್ದಪ್ಪ ಸ್ವಾತಂತ್ರ್ಯ ಹೋರಾಟಗಾರನಲ್ಲ, 20 ವರ್ಷಗಳ ಹಿಂದೆಯೇ ಅವರು ನಿಧನರಾಗಿದ್ದಾರೆ. ಅವರ ಹೆಸರಿಟ್ಟು ಲೋಕಲ್ ವೋಟ್ ಗಿಟ್ಟಿಸೋಕೆ ಸಚಿವರು ಮಾಸ್ಟರ್ ಪ್ಲಾನ್ ಮಾಡಿದ್ದಾರಾ ಅನ್ನೋ ಅನುಮಾನ ಕಾಡ್ತಿದೆ.
ಈಗ ತಾನೇ ತಾವು ನನಗೆ ಗಮನಕ್ಕೆ ತಂದಿದ್ದೀರಿ, ಈಗ ನಿರಂಜನ್ ಅವರು, ಲೆಫ್ಟಿನೆಂಟ್ ಕರ್ನಲ್ ನಿರಂಜನ್ ಅವರು, ಅವ್ರ ಬಗ್ಗೆ ಅವರ ಒಂದು ಹೆಸರನ್ನು ಯಾವುದಾದ್ರೂ ಒಂದು ಉತ್ತಮ ರಸ್ತೆಗೆ ಅಥವಾ ಒಂದು ಸರ್ಕಲ್ಗೆ ಅಥವಾ ನಾಮಕರಣ ಮಾಡೋದು ಯಾಕೆ ನೀವು ಇನ್ನೂ ಮಾಡಿಲ್ಲ ಅನ್ನೋದು ಮಾತನ್ನು ಕೇಳ್ತಾ ಇದ್ರಿ. ಖಂಡಿತ ನನಗೂ ಅನಿಸ್ತಾ ಇದೆ ಕೂಡ, ನಾವು ಕೂಡ ಮಾಡಬೇಕು. ಅದಕ್ಕೆ ಯಾವ ಒಂದು ಮೇಲ್ಸೇತುವೆಗೆ ನಾವು ಆಲ್ರೆಡಿ ಅಕ್ಷಯ್ ಗಿರೀಶ್ ಕುಮಾರ್ ಅವರು ತೀರ್ಕೊಂಡಂಥ ಸಮಯದಲ್ಲಿ, ಮೇಜರ್ ಅಕ್ಷಯ್ ಗಿರೀಶ್ ಕುಮಾರ್ ತೀರ್ಕೊಂಡಂಥ ಸಮಯದಲ್ಲಿ ನಾನು ಸ್ಥಳಕ್ಕೆ ಹೋಗಿದ್ದೆ. ಅವ್ರಿಗೆ ಕಾಂಪನ್ಸೇಷನ್ ಕೊಡೋದ್ರ ಜೊತೆಯಲ್ಲಿ ಅವ್ರಿಗೆ ಹೇಳಿದ್ದೆ, ನಾನು ಒಂದು ಮೇಲ್ಸೇತುವೆಗೆ ಅವ್ರ ಹೆಸರನ್ನು ಇಡ್ತೀನಿ ಅಂತೇಳಿ. ಈಗ ಹೌಸಿಂಗ್ ಬೋರ್ಡಲ್ಲಿ ಒಂದು ಮೇಲ್ಸೇತುವೆ ಆಗ್ತಾ ಇದೆ, ಅದಕ್ಕೆ ಹೆಸರು ಇಡೋದಕ್ಕೆ ನಾನು ತಯಾರು ಮಾಡಿದ್ದೇನೆ. ಹಾಗಾಗಿ ಈಗ ನಿರಂಜನ್ ಅವ್ರದ್ದು ಏನಿದೆ, ಲೆಫ್ಟಿನೆಂಟ್ ಕರ್ನಲ್ ನಿರಂಜನ್ ಅವ್ರ ಹೆಸರನ್ನ ಈಗ ನಮ್ಮ ಮಹಾನಗರ ಪಾಲಿಕೆ ಮುಂದೆ ಆಗ್ತಾ ಇರ್ತಕ್ಕಂಥ ದೊಡ್ಡ ಸ್ಕೈವಾಕ್ ಏನಿದೆ, ಆ ಸ್ಕೈವಾಕ್ಗೆ ಈ ಕೂಡಲೇ ನಾನು ರೆಸೊಲ್ಯೂಷನ್ ಪಾಸ್ ಮಾಡ್ತೀನಿ. ಲೆಫ್ಟಿನೆಂಟ್ ಕರ್ನಲ್ ನಿರಂಜನ್ ಅವರ ರಸ್ತೆ ಮೇಲ್ಸೇತುವೆ ಅಂತೇಳಿ ನಾಮಕರಣವನ್ನು ಮಾಡಿ ಆದಷ್ಟು ಬೇಗ ಅದನ್ನು ರೆಸೊಲ್ಯೂಷನ್ ಪಾಸ್ ಮಾಡಿ ಸ್ಕೈವಾಕ್ ಮುಗಿಯೋದ್ರಲ್ಲಿ ಇದನ್ನು ಕೂಡ ಜೊತೆಯಲ್ಲಿ ಸೇರಿಸಿ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಿ ಕಾರ್ಪೊರೇಷನ್ ಮುಂದೆ ಎರಡೂ ಕಡೆ ಬೋರ್ಡ್ ಬರೋ ರೀತಿಯಲ್ಲಿ ನಾನು ಮಾಡ್ತೀನಿ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಯೋಧರ ಬೆಲೆ ಅರಿಯದ ರಾಜಕಾರಣಿಗಳು, ಲೋಕಲ್ ಎಂಎಲ್ಎ ಬ್ಯಾನರ್ಗಳ ಅಬ್ಬರ ಜೋರು.
ಇನ್ನು ಇದೇ ಸರ್ಕಾರಕ್ಕೆ ಹಾಗೂ ಬಿಬಿಎಂಪಿಗೆ ವೀರ ಯೋಧರ ರಕ್ತದ ಬೆಲೆ ಗೊತ್ತಿಲ್ಲ. ಬರೀ ರಾಜಕಾರಣಕ್ಕೆ ಸೀಮಿತರಾಗಿದ್ದಾರೆ. ಯಾವ ಜಾತಿಯವರ ಹೆಸರು ಇಟ್ರೆ ವೋಟ್ ಬರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ರಾಜಕಾರಣಿಗಳಿದ್ದಾರೆ. ಇನ್ನು ಹೆಬ್ಬಾಳದ ಸ್ಕೈ ವಾಕ್ಗೆ ವೀರ ಯೋಧ ನಿರಂಜನ್ ಹೆಸರು ಇಡಲಾಗುವುದು ಅಂತ ಹೇಳಲಾಗಿತ್ತು. ಆ ವಿಷಯವೂ ಇನ್ನೂ ಫೈನಲ್ ಆಗಿಲ್ಲ. ಇನ್ನು ಅಲ್ಲಿರುವ ಬಸ್ ಸ್ಟ್ಯಾಂಡ್ಗೆ ನಿರಂಜನ್ ಹೆಸರೇನೋ ಇಟ್ಟಿದ್ದಾರೆ. ಆದ್ರೆ ಅಲ್ಲಿ ಲೋಕಲ್ ಎಂಎಲ್ಎ ಫೋಟೋಗಳದ್ದೇ ಅಬ್ಬರ. ಹೀಗಿರುವಾಗ ಮುಂದಿನ ಪೀಳಿಗೆಗೆ ಹೇಗಿದ್ದಾನೆ ಸೈನ್ಯ ಹಾಗೂ ದೇಶಭಕ್ತಿ ಕಲಿಯಲು ಸಾಧ್ಯ? ಆದ್ರೆ ಇದಕ್ಕೆ ನಿಮ್ಮ samayanews ಆಸ್ಪದ ಕೊಡಲ್ಲ ಬಿಡೆ. ಈ ರಸ್ತೆಗೆ ಕರ್ನಲ್ ನಿರಂಜನ್ ಹೆಸರು ಅಂತಿಮ ಮಾಡುವವರೆಗೂ ನಮ್ಮ ಹೋರಾಟ ನಿರಂತರ.
चले हैं कहाँ पे हम,
Suchitra, Samaya news, Bengaluru.
ನಿಜಕ್ಕೂ ದೇಶದ ರಕ್ಷಣೆ ಮಾಡುವಂತಹ ಯೋಧ ಸೈನಿಕ ಅಂತ ಅಂದಾಗ್ಲೇ ನಮ್ಮೆಲ್ಲರ ಮನಸ್ಸಿನಲ್ಲಿ ಆ ಗೌರವ ಅನ್ನೋದು ಬಂದೇ ಬರುತ್ತೆ. ಇನ್ನು ಅದ್ರ ಜೊತೆ ಜೊತೆಗೆ ದೇಶಕ್ಕಾಗಿ ಪ್ರಾಣವನ್ನೇ ತ್ಯಾಗ ಮಾಡಿದಂತಹ ಒಬ್ಬ ಹುತಾತ್ಮ ವೀರ ಯೋಧ ಸೈನಿಕ ಅಂತ ಅಂದಾಗ ಆ ಗೌರವ ಅನ್ನೋದು ಇಮ್ಮಡಿಗೊಳ್ಳುತ್ತೆ. ಆದ್ರೆ ನಮ್ಮ ರಾಜಕಾರಣಿಗಳಿಗೆ ನಿಜಕ್ಕೂ ಸೈನಿಕರ ಬೆಲೆ ಏನು ಅನ್ನೋದು ಗೊತ್ತಾಗ್ತಿಲ್ಲ ಅನ್ನೋದು ಈ ಮೂಲಕ ತಿಳಿದು ಬರ್ತಾ ಇದೆ. ಒಂದು ರಸ್ತೆಗೆ ಹೆಸರಿಡೋ ವಿಚಾರದಲ್ಲೂ ಕೂಡ ಈ ಮಟ್ಟಿಗಿನ ರಾಜಕೀಯ ನಡೆಯತ್ತೆ ಅಂದ್ರೆ ನಾವೆಲ್ಲರೂ ನಾಚಿಕೆಯಿಂದ ತಲೆ ತಗ್ಗಿಸಬೇಕಾದಂಥದ್ದು. ಯಾಕಂದ್ರೆ ಆ ರಸ್ತೆಗಿಡುವಂತಹ ಹೆಸರಲ್ಲೂ ಕೂಡ ವೋಟ್ ರಾಜಕೀಯವನ್ನ ಮಾಡೋದಕ್ಕೆ ಹೊರಡ್ತಾ ಇದ್ದಾರೆ ನಮ್ಮ ಜನಪ್ರತಿನಿಧಿಗಳು ಅಂತ ಅಂದ್ರೆ ಅವರ ಈ ಒಂದು ಧೋರಣೆಗೆ ನಾವೆಲ್ಲರೂ ನಿಜಕ್ಕೂ ಆಕ್ರೋಶವನ್ನ ವ್ಯಕ್ತಪಡಿಸಲೇಬೇಕು. ಯಾವೊಬ್ಬ ಸೈನಿಕನೂ ಕೂಡ ನನ್ನ ನಂತರ ನನ್ನ ಹೆಸರನ್ನ ನನ್ನ ರಸ್ತೆಗೆ ಇಡಿ ಅಂತ ಹೇಳೋದಿಲ್ಲ. ಅಥವಾ ಸೈನಿಕನ ಕುಟುಂಬದವರು ಕೂಡ ಮುಂದೆ ಬಂದು ತನ್ನ ಮಗನ ಹೆಸರನ್ನ ಇಡಿ ಅಥವಾ ವೀರ ಯೋಧ ನಿರಂಜನ್ ಹೆಸರನ್ನ ಇಡಿ ಅಂತ ಆ ಕುಟುಂಬದವರು ಕೂಡ ಹೇಳ್ತಾ ಇಲ್ಲ. ಆದ್ರೆ ದೇಶಕ್ಕಾಗಿ ಪ್ರಾಣವನ್ನೇ ತೆತ್ತಂತಹ ಒಬ್ಬ ವೀರ ಯೋಧನಿಗೆ ನಾವು ಸದಾಕಾಲ ನೆನಪು ಮಾಡ್ಕೊಳ್ಳೋದಕ್ಕೆ ಇದೊಂದು ಮಾರ್ಗ ಅನ್ನೋ ರೀತಿ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಆ ದೊಡ್ಡಬೊಮ್ಮಸಂದ್ರ ರಸ್ತೆಗೆ ವೀರ ಯೋಧ ಹುತಾತ್ಮರಾಗಿರುವಂತಹ ವೀರ ಯೋಧ ಕರ್ನಲ್ ನಿರಂಜನ್ ಅವರ ಹೆಸರನ್ನ ಇಡಿ ಅನ್ನುವಂತಹ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದು ನಮ್ಮ ರಾಜಕಾರಣಿಗಳಿಗೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಆ ಒಂದು ವೀರ ಯೋಧನ ಅಂತಿಮ ದರ್ಶನ ಪಡೆಯೋದಕ್ಕೆ ಬಂದಾಗ ಅಲ್ಲಿ ಸೇರಿರುವಂತಹ ಜನಸಾಗರವನ್ನ ನೋಡಿ ಹುಮ್ಮಸ್ನಲ್ಲಿ ಏನೋ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಆದ್ರೆ ಮತ್ತೆ ವಿಧಾನಸೌಧ ಸೇರಿದ ಮೇಲೆ ಆ ಯಾವ ಹೇಳಿಕೆಗಳು ಕೂಡ ಅವರಿಗೆ ನೆನಪಿರೋದಿಲ್ಲ. ಯಾಕಂದ್ರೆ ವಿಧಾನಸೌಧ ಸೇರಿದ ಮೇಲೆ ಅವರಿಗೆ ನೆನಪಿರೋದು ಕೇವಲ ರಾಜಕೀಯ, ಓಟನ್ನ ಯಾವ ರೀತಿ ಗಿಟ್ಟಿಸ್ಬೇಕು, ಅದಕ್ಕೆ ಏನೇನು ಮಾಡಬೇಕು ಅನ್ನೋದು ಮಾತ್ರ ನಮ್ಮ ರಾಜಕಾರಣಿಗಳಿಗೆ ನೆನಪಿರುತ್ತೆ.
ಒಂದು ಮಾತಿಲ್ಲಿ ನಾವು ನೆನಪಿಸ್ಕೋಬೇಕು, ಈ ಚರ್ಚೆ ಆರಂಭ ಮಾಡೋದಕ್ಕೂ ಮೊದಲು ಯಾವ ರಾಜಕಾರಣಿಯ ಮಕ್ಕಳು ಸೈನ್ಯದಲ್ಲಿದ್ದಾರೆ, ಯಾವ ರಾಜಕಾರಣಿಯ ಮಕ್ಕಳು ಇವತ್ತು ದೇಶದ ಗಡಿಯನ್ನ ಕಾಯ್ತಿದ್ದಾರೆ ಅನ್ನೋದು ಯಾರೂ ಇಲ್ಲ, ನಮ್ಮ ಗಮನಕ್ಕೆ ಯಾರೂ ಬರೋದಿಲ್ಲ. ಅಂದಮೇಲೆ ರಾಜಕಾರಣಿಗಳಿಗೆ ಸೈನಿಕರ ರಕ್ತದ ಬೆಲೆ ಹೇಗ್ ಗೊತ್ತಾಗತ್ತೆ? ಚರ್ಚೆಯನ್ನ ಆರಂಭ ಮಾಡೋಣ. ಇವತ್ತಿನ ಚರ್ಚೆಯಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಆರ್ಮಿ ಫೋರಂನ ಅಧ್ಯಕ್ಷರಾದಂತಹ ಶಶಾಂಕ್ ಅವರು, ಜೊತೆಗೆ ವೀರ ಯೋಧ ನಿರಂಜನ್ ಅವರ ಸ್ನೇಹಿತರು ಕೂಡ ಹೌದು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಕರ್ನಲ್ ಶ್ರೀಧರ್ ಅವರು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಮಾಜಿಕ ಹೋರಾಟಗಾರರಾದಂತಹ ರೋಲ್ಯಾಂಡ್ ಸೋನ್ಸ್ ಅವರು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಶಶಾಂಕ್ ಅವರೇ, ನಿರಂಜನ್ ಅವರು ಅಂತ ಅಂದಾಗ ವೀರ ಯೋಧ ಕರ್ನಲ್ ನಿರಂಜನ್ ಅವರು 2 ವರ್ಷ ಆಗ್ತಾ ಬಂತು ಅವರು ನಮ್ಮನ್ನಾಗ್ಲಿ ದೇಶಕ್ಕೋಸ್ಕರ ಪ್ರಾಣ ತ್ಯಾಗವನ್ನ ಮಾಡಿ.
ಖಂಡಿತ ಮೇಡಮ್, 2 ವರ್ಷ
ದೇಶಕ್ಕೋಸ್ಕರ ಹೋರಾಡುವಂತಹ ಸೈನಿಕರು ಅಂದ್ರೇನೆ ಎಂತವ್ರಿಗೂ ಮೈ ರೋಮಾಂಚನ ಆಗತ್ತೆ, ಅಬ್ಬ ಎಂತಹ ಕೆಲಸ ಅದು ಅಂತ. ಒಬ್ಬ ವ್ಯಕ್ತಿ ಓದಿ ಎಷ್ಟೇ ಹೈಯರ್ ಆಫೀಸರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಆದ್ರೆ ವೀರ ಯೋಧ ಅಂತ ಅಂದಾಗ ಆ ಗಾಂಭೀರ್ಯ, ಆ ಗತ್ತು, ಆ ಗೌರವ ಅನ್ನೋದು ಎಂಥವರಲ್ಲೂ ಕೂಡ ಕಂಡುಬರುತ್ತೆ. ಸೊ ಕರ್ನಲ್ ನಿರಂಜನ್ ಅವ್ರಿಗೆ ನಮ್ಮನ್ನ ಅಗ್ಲಿದ್ದಾರೆ, ಬಟ್ ಅವರಿಗೊಂದು ಕಿಂಚಿತ್ ಒಂದು ಅಭಿನಂದನೆಯನ್ನ ಸಲ್ಲಿಸೋದಕ್ಕೂ ಕೂಡ ನಮ್ಮ ರಾಜಕಾರಣಿಗಳಲ್ಲಿ ಆಸ್ಪದ ಮಾಡಿಕೊಡ್ತಾ ಇಲ್ಲ ಅನ್ನೋದು ನಿಜಕ್ಕೂ ದುರಂತದ ವಿಚಾರ. ಕರ್ನಲ್ ನಿರಂಜನ್ ಅವರ ಬಗ್ಗೆ ಮೊದಲನೇದಾಗಿ ಏನ್ ಹೇಳ್ತೀರಿ? ಹೇಗಿದ್ರು ಅವರು? ಯಾವ ರೀತಿ ಹೋರಾಟದ ಒಂದು ಕಿಚ್ಚು ಅವರಲ್ಲಿತ್ತು? ದೇಶ ಅಂತ ಅಂದಾಗ ಅವರೊಳಗಡೆ ಇದ್ದಂತಹ ಭಾವನೆಗಳೇನಿತ್ತು?
ಮೇಡಮ್. ಚಿಕ್ಕ ವಯಸ್ಸಿಂದನೂ ನಿರಂಜನ್ ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ನನ್ನ ಚೈಲ್ಡ್ಹುಡ್ ಫ್ರೆಂಡ್ ನಿರಂಜನು. ಆತನಿಗೆ ಸಣ್ಣ ವಯಸ್ಸಿಂದನೂ ದೇಶದ ಬಗ್ಗೆ ಅಪಾರವಾದಂಥ ಗೌರವ ಇತ್ತು.
ಹ್ಮ್ ಹ್ಮ್ ಹ್ಮ್
NCC cadet ಆಗಿದ್ದರು. NCCಯಿಂದ ಇಲ್ಲ ನಾನು ಆರ್ಮಿಗೆ ಸೇರ್ತೀನಿ ಅನ್ನೋ ಒಂದು ಏಮ್ನ ಇಟ್ಕೊಂಡ್ಬಿಟ್ಟಿದ್ರು. ಎಲ್ಲ ಇಂಜಿನಿಯರಿಂಗ್ ಅದು ಇದು ಮಾಡಿದ್ಮೇಲೆ ಎಲ್ಲಾದರೂ ಸಾಫ್ಟ್ವೇರ್ ಕಂಪನಿಗೋ ಅಲ್ಲೋ ಇಲ್ಲೋ ಹೋಗಿ ಕೆಲಸ ಮಾಡೋಣ ಅನ್ನೋದಿರುತ್ತೆ.
ಹ್ಮ್ ಹೌದು. ಹ್ಮ್
ಆದರೆ ನಿರಂಜನ್ಗೆ ಅದು ಇರಲಿಲ್ಲ.
ಹ್ಮ್
ಯಾಕಂದರೆ ನಿರಂಜನ್ ಅಣ್ಣ ಕೂಡ ಇವತ್ತು ಏರ್ಫೋರ್ಸಲ್ಲಿ ಒಂದು ಸೀನಿಯರ್ ರ್ಯಾಂಕಲ್ಲಿದ್ದಾರೆ.
ಓಕೆ. ಹಾ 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 ಹ್ಮ್
ಅವ್ರ ಅಣ್ಣ ಕೂಡ ಇವತ್ತು ಸೇವೆಯಲ್ಲಿದ್ದಾರೆ, ಡೆಲ್ಲಿಯಲ್ಲಿದ್ದಾರೆ. ನಿರಂಜನ್ನು 2016ರಲ್ಲಿ ಹುತಾತ್ಮರಾಗ್ತಾರೆ.
ಹ್ಮ್
ಹುತಾತ್ಮರಾದಾಗ ಇಡೀ ರಾಜ್ಯ ಸರ್ಕಾರದ ಸೈನ್ಯನೇ ಬರುತ್ತೆ. ಸೈನ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಹ್ಮ್
ಇಡೀ ಅವರ ಸಮೂಹನೇ ಬಂದು ನಿರಂಜನ್ಗೆ ಲಾಸ್ಟ್ ಫೈನಲ್ ಟ್ರಿಬ್ಯೂಟ್ ಮಾಡಿ ಆ ಪಾರ್ಥಿವ ಶರೀರ ಮುಂದೆ ಅವರು ಒಂದು ಮಾತು ಹೇಳ್ತಾರೆ, ನಾವು ನಿಮ್ಮ ಮಗನ ಇದರಲ್ಲಿ ಹೆಸರಲ್ಲಿ ಕೆಲವು ಯೋಜನೆ ಮಾಡ್ತೀವಿ, ಫ್ಲೈಓವರ್ಗೆ ಹೆಸರಿಡ್ತೀವಿ, ಮತ್ತೆ ರಸ್ತೆಗೆ ಹೆಸರಿಡ್ತೀವಿ ಅಂತ ಅವರಾಗ ಅವರೇ ಹೇಳೋದು. ಪಾರ್ಥಿವ ಶರೀರ ಮುಂದೆ ಏನು ಸರ್ಕಾರ ಹೇಳ್ತಿದ್ದಾರೆ
ಹ್ಮ್ ಹ್ಮ್
ಹೇಳ್ತಾರೆ. ಹೇಳಿ ಸತತವಾಗಿ 1.5 ವರ್ಷ ಆಯಿತು. ನಾವೇನು ಮಾಡ್ತೀವಿ, ಅವ್ರು ಹೇಳಿದ್ರಲ್ಲ ಸರಿ ನಮ್ಮ ಸ್ನೇಹಿತಂದು ಎಲ್ಲೋಯ್ತು ಎಲ್ಲಿ ತನಕ ಬಂತು ಅಂತ ನಾವು ಫಾಲೋಅಪಲ್ಲಿ ಇರ್ತೀವಿ. ಎರಡೆರಡು ಮೇಯರ್ ಆಗ್ಬಿಟ್ರು. ಈಗ 2016 ಒಂದು ಮೇಯರ್ ಇದ್ರು, 2017 ಅಲ್ಲಿ ಒಬ್ರು ಮೇಯರ್ ಇದ್ದಾರೆ.
ಹೌದು.
ಇಬ್ಬರು ಮೇಯರ್ಗೂ ನಾವು ಅಪ್ರೋಚ್ ಮಾಡಿದಾಗ ಈಗ ಮಾಡ್ತೀವಿ ಮತ್ತೆ ಮಾಡ್ತೀವಿ ಅಂತ ಹೇಳಿ ಅಂದ್ರೆ ಇವರು ಸಮಂಜಸವಾದ ಉತ್ತರ ನಮಗೆ ಕೊಡಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್
ಹಾಗಾಗಿ ನಾವೇನ್ ಮಾಡಿದ್ವಿ, commissioner office, BBMP office, revenue department, ಎಲ್ಲಿ ಬಂತು ಎಲ್ಲಿ ಬಂತು ಫೈಲ್ ಎಲ್ಲಿ ಅಂದ್ರೆ ಒಬ್ಬರಿಂದ ಒಬ್ಬರಿಗೆ ಅವರು ಇದು ಹೇಳ್ತಿರ್ತಾರೆ, ಒಬ್ಬರ ಮೇಲೆ ಒಬ್ರು ಹೇಳ್ತಿರ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಕೊನೆಯದಾಗಿ ಇದು ಇಲ್ಲಿಗೆ ನಿಲ್ಲುವಂಥದ್ದಲ್ಲ ಅಂತ ನಾವೇನ್ ಮಾಡ್ತೀವಿ, ಇದನ್ನ ರಾಷ್ಟ್ರಪತಿ ತನಕ ಕೊಂಡೊಯ್ತೀವಿ.
ಹ್ಮ್
ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿಗೆ ಪತ್ರ ಬರಿತೀವಿ. ಪ್ರಣಬ್ ಮುಖರ್ಜಿ PS ನಮಗೆ ಫೋನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಪ್ರಣಬ್ ಮುಖರ್ಜಿಗೆ ನೀವೇನು ಪತ್ರ ಬರೆದಿದ್ದೀರ, ಇದು ರಾಷ್ಟ್ರಪತಿಗಳಿಗೆ ತಲುಪಿದೆ, ನಾವು ಮಾತಾಡ್ತೀವಿ ರಾಷ್ಟ್ರಪತಿಗಳ ಹತ್ರ, ಅವರು ಬ್ಯುಸಿ ಆಗಿದ್ದಾರೆ, ಯಾಕಂದರೆ ಸ್ವಲ್ಪ ದಿನದಲ್ಲಿ ಹೀಸ್ ಲೈಕ್ ರಿಟೈರಿಂಗ್.
ಓಕೆ, ಇದು ಯಾವಾಗ ಆಗಿರೋದು?
ಸೊ ಈಗ ಒಂದು 3 ತಿಂಗಳ ಹಿಂದೆ, 2-3 ತಿಂಗಳ ಹಿಂದೆ.
ಓಕೆ. ಹ್ಮ್
ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವ್ರಿಗೂ ಪತ್ರ ಬರಿತೀವಿ, ಗವರ್ನರ್ ಪತ್ರ ಬರಿತೀವಿ.
ಹ್ಮ್
ಗವರ್ನರ್ PS ನಮಗೆ ಫೋನ್ ಮಾಡ್ತಾರೆ, ನಿಮಗೆ ಓಪನ್ ಅಪಾಯಿಂಟ್ಮೆಂಟ್ ಕೊಡಿಸ್ತೀವಿ, ಗವರ್ನರ್ ಸಾಹೇಬ್ರು ಹುಷಾರಿಲ್ಲ, ಬ್ಯುಸಿ ಆಗಿದ್ದಾರೆ, ಹಾಗೆ ಹೀಗೆ ಅಂತ.
ಹ್ಮ್ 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 ಹ್ಮ್
ನಾವು ಹೇಳೋದು, ಕೇಂದ್ರ ಸರ್ಕಾರ ಈಗ 1.5 ತಿಂಗಳ ಹಿಂದೆ ನಿರಂಜನ್ಗೆ ಶೌರ್ಯ ಚಕ್ರ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಉನ್ನತವಾದ ಒಂದು ಗೌರವ ಕೊಡುವಂಥದ್ದು.
ಓಕೆ.
ಸೇನೆಗೆ ಸೇರೋದೇ ದೊಡ್ಡ ವಿಚಾರ ಅಂದ್ರೆ ಸೇನೆಯಲ್ಲಿ ಒಂದು ಮೆಡಲ್ನ ತಗಲ ಹಾಕೊಳೋದು ಅದು ಬಹಳ ದೊಡ್ಡ ವಿಚಾರ.
ಹ್ಮ್ ಅದು ಇಷ್ಟು, ಹೌದು, ಅವ್ರು ಯಂಗ್ ಏಜ್ ಅಲ್ಲಿ ತುಂಬಾ ಸಾಧಿಸಿರೋದು.
ಅದು ಕರ್ನಲ್, ಎಸ್ ಕರ್ನಲ್ ಸರ್ ಗೊತ್ತಿರುತ್ತದು, ಅವ್ರಿಗೆ ಶೌರ್ಯ ಚಕ್ರ ಕೊಟ್ಟಿದ್ದಾರೆ.
ಹ್ಮ್
ನಮ್ಮ ರಾಜ್ಯ ಸರ್ಕಾರ ಈಗ ಹರಿಯಾಣ ಸರ್ಕಾರ, ಹರಿಯಾಣದಲ್ಲಿ ಒಂದು 20 ಎಕರೆಯಲ್ಲಿ ಒಂದು ಆಡಿಟೋರಿಯಂ ನಿರ್ಮಾಣ ಆಗುತ್ತೆ.
ಹ್ಮ್ ಹ್ಮ್
ಆ ಆಡಿಟೋರಿಯಂಗೆ ನಿರಂಜನ್ ಆಡಿಟೋರಿಯಂ ಅಂತ ಹರಿಯಾಣ ಸರ್ಕಾರ ಹೆಸರಿಡ್ತಾರೆ, ನಿರಂಜನ್ದು ವಿಗ್ರಹ ಇಡ್ತಾರೆ.
ಹ್ಮ್ ಹ್ಮ್
30 ವರ್ಷದ ಯುವಕ ಆತನ ವಿಗ್ರಹ ಇಟ್ಟಿದ್ದಾರೆ ಇವತ್ತು ಆಡಿಟೋರಿಯಂ ಒಳಗಡೆ.
ಹ್ಮ್ ಹ್ಮ್
ಅಂದ್ರೆ ಆ ಸಾಹಸ ಆಗ್ಲಿ, ಆ ಕ್ರೆಡಿಬಿಲಿಟಿ ಆಗ್ಲಿ, ಹರಿಯಾಣ ಸರ್ಕಾರ ಗೊತ್ತಾಗುತ್ತೆ, ನಮ್ಮ ಕರ್ನಾಟಕ ಸರ್ಕಾರ ಗೊತ್ತಾಗಿಲ್ವ ಇನ್ನ?
ಹ್ಮ್ ಹ್ಮ್
ಕೇರಳ ಸರ್ಕಾರ ಸುಮಾರು ರಸ್ತೆಗೆ, ಸ್ಕೂಲ್ಗೆ, ಪಾರ್ಕ್ಗೆ ನಿರಂಜನ್ ಹೆಸರಿಟ್ಟಿದ್ದಾರೆ. ನಮ್ಮ ಸರ್ಕಾರ, ನಮ್ಮ ಕನ್ನಡಿಗ, ಬೆಂಗಳೂರಲ್ಲಿ ಹುಟ್ಟಿದಂತ ನಿರಂಜನ್ಗೆ ಇವ್ರು ಯಾಕೆ ಈ ತರ ತಾರತಮ್ಯ ಮಾಡ್ತಿದ್ದಾರೆ ಅಂತ ನೋಡಿದಾಗ ಅಸಲಿಯತ್ತೆ ಬೇರೆ ಇರುತ್ತೆ.
ಹ್ಮ್ ಹ್ಮ್ ಅಲ್ಲೂ ರಾಜಕೀಯ, ಹ್ಮ್ ಹ್ಮ್
ಖಂಡಿತವಾಗೂ ರಾಜಕೀಯ ಎಂಟ್ರ್ ಆಗ್ಬಿಟ್ಟಿದೆ. ಯೋಧನ ಪಾರ್ಥಿವ ಶರೀರ ಮೇಲೂ ಕೂಡ ಇವರು ರಾಜಕೀಯ ಮಾಡ್ತಿದ್ದಾರೆ ಅಂತ ನಮ್ಮ ಕಣ್ಣು ಮುಂದೆ ನಿದರ್ಶನ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ 2016ರಲ್ಲಿ ಜುಲೈಯಲ್ಲಿ ಒಂದು ಅನೌನ್ಸ್ಮೆಂಟ್ ಆಗುತ್ತೆ, ರೋಡ್ಗೆ ನಾವು ಹೆಸರಿಡ್ತೀವಿ ಅಂದ್ಬಿಟ್ಟು. ಮತ್ತೆ 2016 ಜೂನಲ್ಲಿ ಅದು ಪೇಪರ್ ನೋಟಿಫಿಕೇಶನ್ ಆಗುತ್ತೆ.
ಹ್ಮ್
ಯಾರಾದರೂ ಅಬ್ಜೆಕ್ಷನ್ ಇದ್ರೆ, ನಿಮ್ಗೇನಾದ್ರೂ ಕುಂದುಕೊರತೆ ಇದೇನಾದ್ರೂ ಅಬ್ಜೆಕ್ಷನ್ ಇದ್ರೆ ನೀವು ನಮ್ಗೆ ಒಂದು ಮೆಮೊರಾಂಡಮ್ ಕೊಡ್ಬೋದು ಅಂತ ಹೇಳ್ತಾರೆ.
ಓಕೆ.
ಯಾರೂ ಕೊಡಲ್ಲ. ಅದಕ್ಕೆ 30 ದಿನ ಕಾಲಾವಕಾಶ ಇರುತ್ತೆ.
ಹ್ಮ್ ಹ್ಮ್
2016 ಅಲ್ಲಿ ನವೆಂಬರ್ ಅಲ್ಲಿ ಆರ್ಡರ್ ಪಾಸ್ ಆಗುತ್ತೆ. ಕೌನ್ಸಿಲ್ ಅಲ್ಲಿ ಸರ್ವಾಂಗೀಣ ಮತಗಳಿಂದ ಇದನ್ನ ಬಿಲ್ನ ಪಾಸ್ ಮಾಡಲಾಗಿದೆ ಅಂದ್ಬಿಟ್ಟು ಮೇಯರು ಮತ್ತೆ ಕಮಿಷನರ್ ಸೈನ್ ಮಾಡಿರೋ ನೋಟಿಫಿಕೇಶನ್ ನಮ್ಮ ಹತ್ರ ಇದೆ.
ಹ್ಮ್ ಓಕೆ.
ಎಲ್ಲ ಪಾಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಜನವರಿಯಲ್ಲಿ ಏಕ್ದಮ್ಮು ಸಚಿವರು ಒಂದು ಲೆಟರ್ ಕೊಡ್ತಾರೆ.
ಹ್ಮ್
ಯಾರಿಗೆ? ಮೇಯರ್ಗೆ ಲೆಟರ್ ಹಾಕ್ತಾರೆ.
ಹ್ಮ್
ನೋಡಿ, ನನ್ನ ಮತಕ್ಷೇತ್ರದಲ್ಲಿ ಇವರಿದ್ದಾರೆ, ನನ್ನ ಪರಿಚಯಸ್ಥರೊಬ್ರಿದ್ದಾರೆ.
ಯಾರು? BS ನಾಗರಾಜ್ ಅವರ ತಂದೆ ಸಿದ್ದಪ್ಪ.
ಹಾ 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 ಇದಾರೆ. ಹೌದು ಹೌದು.
ಓಕೆ
ಅವರು ಇದರ ವಿರುದ್ಧವಾಗಿ ಅವರಿದ್ದಾರೆ. ನನಗ್ ಬಂದು ಅವರು ಒಂದು ಲೆಟರ್ ಕೊಡ್ತಿದ್ದಾರೆ, ಈ ರಸ್ತೆಗೆ ಯಾವುದೇ ಕಾರಣಕ್ಕೂ ಲೆಫ್ಟಿನೆಂಟ್ ಕರ್ನಲ್ ನಿರಂಜನ್ ಹೆಸರನ್ನು ಇಡಬಾರದೆಂದು ತಮ್ಮಲ್ಲಿ ಮನವಿ ಮಾಡುತ್ತೇವೆ ಅಂತ ಲೆಟರ್ ಕೊಡ್ತಾರೆ.
ಓಕೆ, ಯಾರು ಕೊಟ್ಟಿದ್ದು ಅದನ್ನ?
ಅದನ್ನ ಈ ನಾಗರಾಜ್ ಅವರು ಕೊಡ್ತಾರೆ.
ಓಕೆ, ಅವ್ರ ಅಬ್ಜೆಕ್ಷನ್ ತರೋದಕ್ಕೆ ಕಾರಣ ಗೊತ್ತಿಲ್ಲ.
ಸೊ ಆಗ ಗೊತ್ತಿಲ್ಲ.
ಓಕೆ,
ಇದು ಏನಾಗುತ್ತೆ, 2016ರಲ್ಲಿ ಡೆಮಾಲಿಷನ್ ಡ್ರೈವ್ ಆಗುತ್ತೆ.
ಓಕೆ,
ಒಂದು ಆವನಿ ಶೃಂಗೇರಿ ನಗರ, ಒಂದು ಬೊಮ್ಮಸಂದ್ರ ಆಗುತ್ತೆ, ಬ್ಯಾಟರಾಯನಪುರ ಕ್ಷೇತ್ರ ಆಗುತ್ತೆ.
ಹ್ಮ್ ಹ್ಮ್
ಈಗ ನಿರಂಜನ್ ಹೇಳಿಲ್ಲ ಮನೆ ಹೊಡೀರಿ ಅಂತ ನಿರಂಜನ್ ಹೇಳಿದ್ನ?
ಹ್ಮ್ ಹ್ಮ್
ನಿರಂಜನ್ನು ಬದುಕಿದ್ದಾಗ ಎಷ್ಟು ಸೇವೆ ಮಾಡಿದ್ನೋ, ಸತ್ತು 6 ತಿಂಗಳಿಗೂ ಸೇವೆ ಮಾಡಿದಾನೆ. ನಿರಂಜನ್ನಿಂದ ಸುಮಾರು 300-400 ಮನೆ ಉಳಿದಿದೆ ಇವತ್ತಿಗೂ.
ಹ್ಮ್
ಡೆಮಾಲಿಷನ್ ಡ್ರೈವ್ ಸ್ಟಾಪ್ ಆಯಿತು.
ಹ್ಮ್ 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 ಹ್ಮ್
ಯಾರಿಂದ ಸ್ಟಾಪ್ ಆಯಿತು? ಅದೇನ್ ನಿರಂಜನೆ ಸ್ಟಾಪ್ ಮಾಡ್ತಾನೆ?
ಹ್ಮ್
ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗುತ್ತೆ.
ಹ್ಮ್
ಮನೋಹರ್ ಪರಿಕರ್ ಕೇಂದ್ರ ಸಚಿವರು ಏನಿರ್ತಾರೆ, ಅವರು ಸಿದ್ದರಾಮಯ್ಯನವ್ರ ಹತ್ರ ಮಾತಾಡ್ತಾರೆ, ಏನಾಗ್ತಿದೆ ಏನು ಅಂತ.
ಹ್ಮ್ ಹ್ಮ್ ಅಲ್ಲ, ಎಲ್ಲಿಂದ ಎಲ್ಲಿಂದ ಎಲ್ಲಿಗೆ ಹೋಗಿ, ಈಗ ಹರಿಯಾಣದ ವಿಚಾರನೇ ಹೇಳಿದ್ರಿ, ಕರ್ನಲ್ ನಿರಂಜನ್ ಅವರ ಹೆಸರನ್ನ ಅಲ್ಲಿ ಯಾವ ರೀತಿ ಎತ್ತಿ ಹಿಡಿದಿದ್ದಾರೆ ಅನ್ನೋದು ಬೇಕಾದಷ್ಟು ಎಕ್ಸಾಂಪಲ್ಗಳಿದೆ.
ಖಂಡಿತವಾಗ ಖಂಡಿತ ಖಂಡಿತವಾಗ
ತೀರಾ ಕೇಂದ್ರದಿಂದಲೇ ಅವರಿಗೆ ಇದ್ರ ಬಗ್ಗೆ ಬಂದ್ರೂ ಕೂಡ ವಿಚಾರ ರಾಜ್ಯದವರು ಎಚ್ಚೆತ್ಕೋತಾ ಇಲ್ಲ.
ಹೌದೌದು ಹೌದು ಹೌದು.
ಹಾಗಾದ್ರೆ ನಿಜಕ್ಕೂ ಅಷ್ಟು ದೊಡ್ಡ ಮಟ್ಟದ ರಾಜಕೀಯ ನಡೀತಾ ಇದೆಯಾ ಅಂತ. ಎಸ್ ಕರ್ನಲ್ ಸರ್, ಒಬ್ಬ ಯೋಧ ವೀರ ಮರಣವನ್ನಪ್ತಾನೆ, ಆ ಯೋಧನಿಗೆ ಸಲ್ಲಿಸುವಂತಹ ಗೌರವ ಎಂಥದ್ದಿರುತ್ತೆ. ಆದ್ರೆ ಈ ಒಂದು ವಿಚಾರನ ತಗೊಂಡ್ರೆ, ಕರ್ನಲ್ ನಿರಂಜನ್ ಅವ್ರ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ರಾಜಕೀಯ ನಡೀತಾ ಇದೆ ಅಂತ ಅನ್ನಿಸ್ತಿದ್ಯಾ? ಈಗ ಕರ್ನಲ್ ಅವರ
ನನ್ ಕೇಳ್ತಾ ಇದ್ದೀರಾ? ಓಕೆ,
ಕರ್ನಲ್ ನಿರಂಜನ್ ಅವರ ಕುಟುಂಬದವ್ರು ಯಾರೂನು ಇವಾಗ ನನ್ನ ಮಗನ ಹೆಸರಿಡಿ ನೀವು ಈ ರಸ್ತೆಗೆ ಅಂತ ಯಾರೂ ಹೇಳ್ತಾ ಇಲ್ಲ. ಆದ್ರೆ ಆ ದಿನ ಸರ್ಕಾರ ಘೋಷಣೆ ಮಾಡಿತ್ತು. ಆ ಒಂದು ಇಂಟೆನ್ಷನ್ ಇಂದ ಅವರ ಸ್ನೇಹಿತರು ಮುಂದೆ ಬಂದು ಫಾಲೋ ಅಪ್ ಮಾಡ್ತಿದ್ದಾರೆ, ಎಲ್ಲಿ ಹೋಯ್ತು ನಿಮ್ಮ ಮಾತು ಅಂತ. ಆದ್ರೆ ಅದಕ್ಕೆ ಸರ್ಕಾರದ ಪ್ರತಿಕ್ರಿಯೆ ನೋಡ್ತಾ ಇದ್ರೆ ಇದ್ರಲ್ಲೂ ರಾಜಕೀಯ ಮಾಡ್ತಾರಾ ಇವರು ಅಂತ.
ಇದಕ್ಕೆ ನಾವೇನೂ ಮಾಡೋದಕ್ಕಾಗೋದೇ ಇಲ್ಲ.
ಹ್ಮ್
ಪ್ರಜಾಪ್ರಭುತ್ವದಲ್ಲಿ ರಾಜಕೀಯನೇ ಅಪ್ಪರ್ ಮೋಸ್ಟ್, ಅಪ್ಪರ್ ಹ್ಯಾಂಡ್.
ಹ್ಮ್ ಹ್ಮ್ ಹ್ಮ್
ಅವರು ಏನು ಸಾಧ್ಯವೋ ಅವರು ಮಾಡ್ತಾರೆ, ಏನು ಇಷ್ಟೋ ಅದನ್ನು ಸಾಧಿಸ್ತಾರೆ.
ಹ್ಮ್ ಹ್ಮ್
ಇವಾಗ ಇನ್ನು ಇಂಡಿವಿಜುವಲಿ ಸ್ಪೀಕಿಂಗ್ ಅವ್ರದ್ದೆಲ್ಲ ಮಾರಲ್ ಲೆವೆಲ್ಲು, ಅವ್ರ ಕಲ್ಚರಲ್ ಲೆವೆಲ್ಲು, ಅವ್ರ ಬಿಹೇವಿಯರಲ್
ಹ್ಮ್ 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 ಹ್ಮ್
ಕಾಂಡಕ್ಟು ಅದೆಲ್ಲ ಹೇಗಿದೆ ಅಂತ ನಾವು ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ನನಗಂದರೆ ನೀವು ಮೊದಲೇ ಹೇಳಿದಾಗೆ ತುಂಬಾ ನಂಗೆ ಅವಮಾನ ಆದಂಗೆ ಆಗ್ತಾಯಿದೆ. ನಾನು ಕನ್ನಡಿಗ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಅವಮಾನ ಆಗ್ತಾಯಿದೆ.
ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ ಇದ್ರ ಬಗ್ಗೆ. ಈ ಕರ್ನಾಟಕ ರಾಜಕೀಯದ ಜೊತೆಗೆ ಹೋರಾಡಿ ನಾವೊಂದು ವಾರ್ ಮೆಮೋರಿಯಲ್ ಮಾಡಿದ್ವಿ ಇಲ್ಲಿ.
ಹ್ಮ್ ಹ್ಮ್ ಓಕೆ. ಹ್ಮ್
2008ರಿಂದ ಶುರು ಮಾಡಿದ್ದು ಕೆಲಸ.
ಹ್ಮ್
ನಾನು ಸ್ಟೇರಿಂಗ್ ಕಮಿಟಿ ಮೆಂಬರ್ ಆಗಿದ್ದೆ ಅದಕ್ಕೆ, ಅಪಾಯಿಂಟೆಡ್ ಬೈ ಗೌರ್ಮೆಂಟ್ ಓನ್ಲಿ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಕಷ್ಟ ಆಯಿತು ಆ ಜಾಗ ತೊಗೊಳೋದಕ್ಕೆ.
ಹ್ಮ್
ಒಂದು 7.5 ಎಕರೆ ಜಮೀನು, ಪ್ರೈಮ್ ಲ್ಯಾಂಡ್ ಅದು.
ಹ್ಮ್ ಹ್ಮ್
ನಾವು ಅದನ್ನು ಸೆಲೆಕ್ಟ್ ಮಾಡಿದ್ವಿ ಕಮಿಟಿ.
ಹ್ಮ್
ಅದಕ್ಕೆ ತುಂಬಾ ಅಪೋಸಿಷನ್ ಬಂತು.
ಓಕೆ.
ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಅದಕ್ಕೆ 2,000, 3,000, 10,000 ಕೋಟಿ ರೂಪಾಯಿ ಕೊಟ್ಟು ಒಳಗೆ ತಯಾರಾಗಿದ್ದರು.
ಹ್ಮ್
ಆ ಥರ ಎಲ್ಲ ಇತ್ತು. ಇಲ್ಲಿ ಭಾಳ ದೊಡ್ಡ ದೊಡ್ಡ ಜನಗಳು ಅಂತ ಹೇಳ್ಕೊಳ್ಳುವಂಥವ್ರು, ಅವ್ರ ಹೆಸರುಗಳನ್ನ ತೊಗೊಳ್ಳಲ್ಲ ಇಲ್ಲಿ.
ಹ್ಮ್
ಅವರು ಕೋರ್ಟ್ ಕೇಸ್ ಹಾಕಿದ್ರು ನಮ್ಮ ಮೇಲೆ.
ಹ್ಮ್ ಹ್ಮ್
ನಾನೇ ಡಿಫೆಂಡೆಂಟ್ ಅದಕ್ಕೆ ಹೈಕೋರ್ಟಲ್ಲಿ. ಅಲ್ಲಿ ಹೋರಾಡಿದ ಮೇಲೆ ಅಲ್ಲಿ ಈ ಕೇಸಲ್ಲಿ ನಾವು ಗೆದ್ವಿ. ಕೊನೆ ಕೋರ್ಟ್ ಹೇಳ್ತು, ಇದಕ್ಕೋಸ್ಕರ ಮಾಡಿದ್ದಾರೆ ಇದನ್ನು ಯಾರು ಚೇಂಜ್ ಮಾಡಿಕೊಡ್ದು, ಇದನ್ನು ಇಲ್ಲಿ ವಾರ್ ಮೆಮೋರಿಯಲ್ ಆಗತ್ತೆ ಅಂತ ಅಂದ್ಬಿಟ್ಟು.
ಹ್ಮ್
ಅದಕ್ಕೆ ಎಷ್ಟು ಓಡಾಡಿದ್ದೀವಿ ಅಂತಂದರೆ, ನೀವು ಹೇಳಿದಾಗೆ ನಾನೇ ನನ್ನ ದುಡ್ಡಲ್ಲೇ ನನ್ನ ಖರ್ಚಲ್ಲೇ ಕಾರ್ ಹಿಡ್ಕೊಂಡು, ಅವಾಗೇನು ನಂದು ಹೆಂಗೆ ಅಲ್ಲಿ ಎಲ್ಲ just about 10 years ago it was difficult to drive in Bangalore.
hmm hmm Hmm
ಎಲ್ಲ ಕಡೆಗೂ ಹೋಗಿ ಎಲ್ಲರನ್ನೂ ಮೂವ್ ಮಾಡಬೇಕು.
ಹ್ಮ್
ಆದರೆ ಕೆಲವರು ಮಾತ್ರ ಬಹಳನೇ ನಮಗೆ ಸಪೋರ್ಟ್ ಮಾಡಿದರು. ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಅವರು ಬಹಳನೇ ಸಹಾಯ ಮಾಡಿದ್ರು. ಅವರಿಂದನೇ ಆಗಿದ್ದಿದ್ದು ಯಾವುದೋ ಮಿಲಿಟರಿ ಮೆಮೋರಿಯಲ್ಲು.
ಹ್ಮ್ ಹ್ಮ್
ಅವರು ಒಂದು ಮೊದಲು ಒಂದು 25 ಕೋಟಿ ಅಂತ ಕೊಟ್ಟರು.
ಹ್ಮ್
ಆಮೇಲೆ ನಾನು ದುಡ್ಡು ಕೇಳಿದಾಗೆಲ್ಲ 5, 10 ಕೋಟಿ, 20 ಕೋಟಿ ಕೊಡ್ತಾನೆ ಹೋದರು ಅವರು. ಯಾವಾಗಲೂ ಎನಿಸಲಿಲ್ಲ. ಆಮೇಲೆ ತಿರ್ಗಿ ಸುಪ್ರೀಂ ಕೋರ್ಟ್ ತಗೊಂಡು ಹೋಗ್ಬಿಟ್ರು ಅವರು. ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಅವರೆಲ್ಲ.
ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ ಕೂಡ ನಮ್ಮ ಪರವಾಗಿ ಆಯಿತು ಕೊನೆಗೆ.
ಹ್ಮ್ ಹ್ಮ್
ಅಲ್ಲಿಗೂ ಡಿಫೆಂಡೆಂಟ್ ನಂಬರ್ 8 ಅಂತ ನಾನೇ ಆಗಿದ್ದೆ ಅದಕ್ಕೆ.
ಓಕೆ. ಹ್ಮ್ ಹ್ಮ್
ಆವಾಗ ಇಲ್ಲಿ ಅಲ್ಲಿ ಆ ಸರ್ಕಾರ ಬಿತ್ತು. ಆಮೇಲಿಂದ ನೋಡಿ ಯಾವ ಸ್ಥಿತಿ ಬಂದ್ಬಿಟ್ಟಿದೆ ಅದು. ನಮಗೆ ಅಲ್ಲಿ ಹೋದರೆ ಕಣ್ಣಲ್ಲಿ ನೀರು ಬರುತ್ತೆ. 32,000 ಜನ, ಸಾವಿರ ಸಿಪಾಯಿಗಳು, ಆಫೀಸರ್ಸು, JCOಸು, ಅವರೆಲ್ಲರನ್ನು 1947 ಆದಮೇಲಿಂದ ಇಷ್ಟು ಜನ ಅವರು ಮಾರ್ಟೈರ್ಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಅವ್ರದ್ದು ಪ್ರತಿಯೊಬ್ಬರ ಹೆಸರನ್ನು ನಾವು ಅಲ್ಲಿ ಕೆತ್ತಿಸಿದ್ದೀವಿ. ಅಲ್ಲಿ ಒಂದು ವಾರ್ ಮೆಮೋರಿಯಲ್ ಮಾಡಿ ಅದಕ್ಕೆ ಏರೋಪ್ಲೇನ್ಸು, ಟ್ಯಾಂಕ್ಸು, ಶಿಪ್ ಮಾಡಲ್ಸು, ಒಳಗಡೆ ಅಂಡರ್ಗ್ರೌಂಡ್ ಮ್ಯೂಸಿಯಮ್ಮು, ಆಮೇಲೆ ಫಸ್ಟ್ ಇನ್ಸ್ಟಲೇಷನ್ ನಾನು ಮಾಡಿದ್ದು ಅಂತಂದರೆ ಇಲ್ಲಿ ವಿನ್ ಸ್ಕ್ವೇರ್ನಲ್ಲಿ ಒಂದು ಸೋಲ್ಜರ್ದು ಒಂದು ಇದಿತ್ತು, ಮೂರ್ತಿ ಇತ್ತು.
ಹ್ಮ್ ಓಕೆ. ಹ್ಮ್ ಹ್ಮ್
ಅಲ್ಲಿ ಮೆಟ್ರೋದಲ್ಲಿ ಅವ್ರದ್ದು ಕೆಲಸ ನಡಿಬೇಕಾದ್ರೆ ಅದನ್ನು ತೆಗೆದು ಕೆಳಗೆ ಎಳೆದು ಬೀಳಿಸಾಕ್ಬಿಟ್ಟಿದ್ರು ಅದನ್ನು.
ಹ್ಮ್ ಹ್ಮ್
ಒಬ್ಬರು ಪಾಚೆ ಏರ್ ಮಾರ್ಷಲ್, ಓಲ್ಡ್ ಮ್ಯಾನ್, 90 ವರ್ಷದವರು, ಅವ್ರು ವಾಕಿಂಗ್ ಮಾಡ್ತಾಯಿದ್ರು. ಅವರು ತಿಳಿಸಿದ್ರು, ನಮ್ಮ ವಿಷಯ ಹಿಂಗಾಗ್ತಾ ಇದೆಯಪ್ಪ, ಇದನ್ನು ಏನೋ ಮಾಡಿ ನೀವು ಅಂತ ಅದನ್ನು ಇದು ಮಾಡಬೇಕು. ಅದನ್ನು ಕ್ರಿಶ್ಚಿಯನ್ ಬುಲ್ಗ್ಯಾನಿಯನ್ನು ಬಂದಾಗ ಅದನ್ನು ಪ್ರೆಸೆಂಟ್ ಮಾಡಿದ್ರು ನಮಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಾವು ಇಂಡಿಯನ್ ಆರ್ಮಿ, ಅವಾಗಿನ ಇಂಡಿಯನ್ ಆರ್ಮಿ ಅಲ್ಲಿ ಬಾಲಸರಸ್ ಅಂದ್ಬಿಟ್ಟು ಅಲ್ಲಿ ಮಿನ್ಸ್ಕ್ ಅಂತ ಒಂದು ಇದು ಜಾಗ, ಅದು ಆ ವಾರ್ಡ್ನಲ್ಲಿ ಅವರು ಹೆಲ್ಪ್ ಮಾಡಿದ್ರು.
ಓಕೆ. ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಅವ್ರನ್ನ ವಿಗ್ರಹ ನಮಗೆ ಕೊಟ್ಟಿದ್ದರು, ಅನ್ನೋನ್ ಸೋಲ್ಜರ್ ಅಂತ.
ಹ್ಮ್ ಹ್ಮ್ ಹ್ಮ್
ಇವತ್ತು ಕೂಡ ನಾವು ಇವಾಗ ನಿಮ್ಮದು ಇದು ಮಿಲಿಟರಿ ಆರ್ಮಿ ಫೋರಮ್ ಅಂದ್ರಲ್ಲ, ಇದು ಶುರುವಾಗಿ ಒಂದು 8-10 ವರ್ಷ ಆಯಿತಾ?
ಹೌದು, ಈಗ ಶುರುವಾಗಿದೆ ಒಂದು 4 ವರ್ಷ.
ಹಾಂ, ಇಲ್ಲ, ಇದಕ್ಕಿಂತ ಮುಂಚೆ ಒಂದು ಫೋರಮ್ ಇತ್ತು.
ಹ್ಞೂ ಹ್ಞೂ
ಅದಕ್ಕೆ ಖೋಸ್ಲಾ ಅಂದ್ಬಿಟ್ಟು ಒಬ್ಬ ಸಲೀಲ್ ಖೋಸ್ಲಾ ಅಂತ ಅಮಿಟಿ ಕಾಲೇಜಲ್ಲಿ ಮಾಡ್ತಾಯಿದ್ರು.
ಓಕೆ. ಹಾಂ ಹಾಂ ಹೌದು, ಎಸ್ ಎಸ್.
ನಾವು ರೆಗ್ಯುಲರಾಗಿ ಮೀಟಿಂಗ್ಸ್ ಮಾಡ್ತಾಯಿದ್ವಿ. And he had to leave that organise because of his education ಎಲ್ಲ ಮುಗೀತು ಮಾಡಿದರು. ಅದು every time when I raise the finger, I used to get 1,000 students
hmm hmm
from many many colleges.
Okay.
ಹಾಂ, ಅಲ್ಲಿ ಎಲ್ಲ ಫಂಕ್ಷನ್ಗಳು ಇವತ್ತಿಗೂ ಮಾಡ್ತೀವಿ. ಮೊನ್ನೆನೂ ಮಾಡಿದ್ವಿ, ಮೊನ್ನೆನೂ ಕೂಡ.
ಹ್ಮ್ ಹ್ಮ್ ಆದ್ರೆ ಹೋರಾಟ ಅಂತ ಅಂದಾಗ ನೀವೇ ಹೋಗ್ಬೇಕು.
ಹೌದು, ನಾವೇ ಇಲ್ಲ, ಅವ್ರು ಯಾರು ಮಾಡಲ್ಲ, ಅವ್ರು ಯಾರು ಬರಲ್ಲ.
ಬಟ್ ನಮ್ಮ ರಾಜಕಾರಣಿಗಳು, ನಮ್ಮ ಜನಪ್ರತಿನಿಧಿಗಳು ಅದು ಯಾರು ಬೆಂಬಲಕ್ಕೆ ನಿಲ್ಲೋದಿಲ್ಲ. ಓಕೆ.
ಒಂದ್ಸರಿ ಅಲ್ಲಿಂದ ಚೀಫ್ ಮಿನಿಸ್ಟ್ರು ಇವ್ರನ್ನ ಒಂದು ಯಾವುದೋ ಫಂಕ್ಷನ್ ಕರೆದ್ವಿ ಹಳೆ ಅವ್ರಿಗೆ.
ಹ್ಮ್ ಹ್ಮ್ ಓಕೆ.
ಕರ್ಬಿಟ್ಟು ನಾನು ಹೇಳಿದೆ, ನೋಡಿ ನಾನು ಬಂದು ಇನ್ವೈಟ್ ಮಾಡಿದ್ದೀನಿ, ಅದಕ್ಕೋಸ್ಕರ ಬಂದಿದ್ದೀರಾ, ಆದರೆ ಮುಂದಿನ ಸರಿ ನಾವು ಇನ್ವೈಟ್ ಮಾಡಲ್ಲ, ಇದಕ್ಕೆ ಇನ್ವೈಟ್ ಮಾಡಿಸ್ಕೊಂಡು ಬರಬೇಕಾಗಿಲ್ಲ, ನೀವು ಬರ್ತಿರೋದಿಲ್ಲಿ ನಿಮ್ಮ ಶ್ರದ್ಧಾಂಜಲಿ ಕೊಡೋದಕ್ಕೆ, ಅದಕ್ಕೆ ಯಾರೂ ಇನ್ವಿಟೇಷನ್ ಕೊಡಲ್ಲ.
ಹ್ಮ್ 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 ಓಕೆ.
ಈಗ ತಿಥಿಗೆ ಬಾ ಅಂತ ಯಾರು ಕರೀತಾರ? ಹಾಂ, ಆ ಥರ.
ಅಲ್ಲ, ನೀವು ಇಷ್ಟು ವರ್ಷದ ಹೋರಾಟನೂ ಇದೆ, ದೇಶಕ್ಕೋಸ್ಕರ ಸೇವೆನೂ ಸಲ್ಲಿಸಿದಿರಿ.
ಹಾಂ, ಗೊತ್ತು, ಇವರ ಬೆಲೆಗಳೆಲ್ಲ ಗೊತ್ತು.
ಹಾ ಹ್ಮ್
ಇವರ ಹತ್ರ ಹೋಗೋಕ್ಕೆ ನನಗೆ ಅವಮಾನ.
ಓಕೆ.
ನನಗೆ ಗೊತ್ತಿದ್ದರೆ ಈ ವಿಷಯ ನಾನೇನೇ ಲೀಡ್ ತೊಗೊತಾ ಇದ್ದೆ ಇದ್ರ ಬಗ್ಗೆ.
ಹ್ಮ್
ಇವತ್ತಿಗೂ ತಯಾರಾಗಿದ್ದೀನಿ ಅದು ಮಾಡೋದಕ್ಕೆ, ಮಾಡ್ತೀನಿ ಅದರ ಮಾಡಿ. ಅದರೆಲ್ಲ ತುಂಬಾ ನಿಕಮ್ಮಗಳು ಇವರೆಲ್ಲ. These are only word I can think of.
hmm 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 ಅಲ್ಲ, ಯಾರೂ ಇಲ್ಲ, ಯಾರೂ ಇಲ್ಲ.
ಹಾಂ,
ಅಟ್ಲೀಸ್ಟ್ ಒಬ್ಬ ದೇಶಕ್ಕೋಸ್ಕರ ಹುತಾತ್ಮನಾದ ಯೋಧನಿಗೆ.
ಯಾವ ಕಾಂಗ್ರೆಸ್ ಕಡೆಯಿಂದ ಹೇಳ್ತೇನೆ ನೋಡಿ, ಈ ಗೌರ್ಮೆಂಟ್ ಕಡೆಯಿಂದ ಒಬ್ಬ ಕೂಡ ದೇಶಭಕ್ತ ಅನ್ನೋದು ಒಬ್ಬರೂ ಇಲ್ಲ.
ಹ್ಮ್ Yes sir, I come back. ನಿಜಕ್ಕೂ ಕೂಡ ನಾವ್ ಎಲ್ಲರೂ ಇಡೀ ರಾಜ್ಯ ತಲೆ ತಗ್ಗಿಸುವಂತಹ ವಿಚಾರ ಇದು. ನಮ್ಮ ರಾಜಕಾರಣಿಗಳು ಯಾರಾದ್ರೂ ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ಇದರಿಂದ ಅವರು ಯಾವ ತರ ಮೆಸೇಜ್ ಅನ್ನ ತಗೋತಾರೆ ಗೊತ್ತಿಲ್ಲ. ಆದ್ರೆ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಂತಹ ಒಬ್ಬ ವೀರ ಯೋಧನ ಹೆಸರನ್ನ ಒಂದು ರಸ್ತೆಗೆ ಇಡುವಂತಹ ಸಂದರ್ಭದಲ್ಲೂ ಕೂಡ ಇಷ್ಟು ದೊಡ್ಡ ಮಟ್ಟಿಗಿನ ರಾಜಕೀಯವನ್ನ ನೀವು ಮಾಡ್ತೀರಿ ಅಂತ ಅಂದ್ರೆ ಎಷ್ಟು ಚೀಪ್ ಪಾಲಿಟಿಕ್ಸ್ ನಿಮ್ಮದು ಅನ್ನೋದು ಈ ಮೂಲಕ ಹೇಳಬೇಕಾಗತ್ತೆ. ರಾಜ್ಯದ ಜನರು ಕೂಡ ಈ ವಿಚಾರ ಅವ್ರ ಕಿವಿಗೆ ಬೀಳ್ತಾ ಇದ್ದ ಹಾಗೆ ನಿಜಕ್ಕೂ ನಮ್ಮ ರಾಜಕಾರಣಿಗಳ ಈ ಒಂದು ನಡೆಯ ಬಗ್ಗೆ ಅವರು ಅದನ್ನ ಖಂಡನೆ ಮಾಡೋದಂತೂ ಖಂಡಿತ.